ಕೆಲವೊಂದು ಸಿಲ್ಲಿ ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ ನನಗೆ ಶೇಮ್ ಅನಿಸ್ತದೆ. ಆದರೆ ಕೆಲವೊಂದು ಸಮಯದಲ್ಲಿ ಒಂದಷ್ಟು ಅರಿವು ಮೂಡಿಸಲಿಕ್ಕೆ ನಾವು ಮಾತಾಡಲೇಬೇಕಾಗ್ತದೆ. ಯಾಕಂತೇಳಿದರೆ ಕರ್ನಾಟಕದಲ್ಲಿ ಬಹುಶಃ ಈ ಸರ್ಕಾರ ಸತ್ತಿದೆ. ಜೀವಂತ ಇದ್ದಿದ್ರೆ ಈ ಸರ್ಕಾರದ ಬಗ್ಗೆ ದಿನ ಬೆಳಗಾದರೆ ಏನು ಸುಳ್ಳು ಸುದ್ದಿ ಹಬ್ಬಿಸಿಕೊಂಡು ಈ ಮಾಧ್ಯಮಗಳು ವರದಿ ಬಿತ್ತರ ಮಾಡ್ತಿದ್ದಾವಲ್ಲ, ಇವರ ಬಗ್ಗೆ ಏನಾದರೂ ಒಂದು ಕ್ರಮ ಕೈಗೊಳ್ತಾ ಇದ್ರು. ನೋಡಿ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಏನಿವಾಗ ಸರ್ಕಾರ ಕೈಗೊಳ್ತಾ ಇದೆ, ಇದನ್ನ ದಿನ ಬೆಳಗಾದರೆ ಜಾತಿ ಗಣಗಣತಿ, ಜಾತಿ ಏನು ಜನಗಣತಿ, ಜಾತಿ ಜನಗಣತಿ ಅಂತ ಹೇಳ್ಕೊಂಡು ಗುಲ್ಲ ಹಬ್ಬಿಸಿಕೊಂಡು ಜನರನ್ನ ದಾರಿ ತಪ್ಪಿಸ್ತಾ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರ ಇದರ ಬಗ್ಗೆ ಯಾವುದೇ ಕ್ಲಾರಿಫಿಕೇಶನ್ ಕೊಡ್ತಾ ಇಲ್ಲ. ಈ ತರ ಸುಳ್ಳು ಸುದ್ದಿ ಹಬ್ಬಿಸುವವರ ಮೇಲೆ ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಳ್ತಾ ಇಲ್ಲ. ಜನಗಳಿಗೆ ಹೇಗೆ ತಲೆಯಲ್ಲಿ ಬಂದು ಬಿಟ್ಟಿದೆ ಅಂತ ಹೇಳಿದ್ರೆ, ಇವರು ಏನು ಸಮೀಕ್ಷೆದಾರರನ್ನ ಮನೆಗಳಿಗೆ ಕಳಿಸಿ ಅವರಿಗೆ ಬೇಕಾದ ಜಾತಿಯನ್ನು ಬರ್ಕೊಂಡು ಹೋಗ್ತಾರೆ. ಆ ಇದು ಸಾಮಾಜಿಕ ಮತ್ತೆ ಆರ್ಥಿಕ ಸಮೀಕ್ಷೆ ಅಂತೇಳಿ ಆದ್ರೆ ಇದರಲ್ಲಿ ಜಾತಿಯ ವಿಷಯ ಎಂತದಕ್ಕೆ ಅಲ್ಲ ಮಾರ್ರೆ, ನೀವೊಂದು ಕಂಪನಿಗೆ ಜಾಬ್ಗೆ ಅಪ್ಲೈ ಮಾಡುವಾಗಲೂ ಸಮೇತ ನಿಮ್ಮ ನ್ಯಾಷನಾಲಿಟಿ, ನಿಮ್ಮ ಧರ್ಮ, ನಿಮ್ಮ ಜಾತಿಯನ್ನು ಕೇಳೇ ಕೇಳ್ತಾರೆ. ಅಲ್ಲಿ ಒಂದು ಸರ್ಕಾರದ ಏನೇ ಒಂದು ಅರ್ಜಿ ಫಾರಂ ಫಿಲ್ ಮಾಡ್ಬೇಕಾದ್ರೂ ಸಮೇತ ನಿಮ್ಮ ಧರ್ಮ ಮತ್ತು ಜಾತಿಯನ್ನು ಕೇಳ್ತಾರೆ. ಅಂಥದ್ರಲ್ಲಿ ನೀವು ಸಾಮಾಜಿಕ ಸಮೀಕ್ಷೆಯನ್ನ ನಿಮ್ಮ ಜಾತಿ ಮತ್ತು ಧರ್ಮವನ್ನು ತೆಗೆದುಕೊಳ್ಳದೆ ಸಾಮಾಜಿಕ ಸಮೀಕ್ಷೆಯನ್ನು ಹೇಗೆ ಮಾಡ್ತೀರಿ ಹೇಳಿ? ಆರ್ಥಿಕ ಸಮೀಕ್ಷೆ ಬಿಡಿ, ಆರ್ಥಿಕ ಸಮೀಕ್ಷೆಗೆ ಅದು ಬೇಡ ಅಂತ ಹೇಳಿ ಇಟ್ಕೊಳ್ಳು. ಸಾಮಾಜಿಕ ಸ್ಥಿತಿಗತಿಯ ಬಗ್ಗೆ ಅರಿತುಕೊಳ್ಳಲಿಕ್ಕೆ ಜಾತಿ ಮತ್ತು ಧರ್ಮವನ್ನು ತೆಗೆದುಕೊಳ್ಳದೆ ಸಮೀಕ್ಷೆಯನ್ನು ಹೇಗೆ ಮಾಡಲಿಕ್ಕೆ ಸಾಧ್ಯ ಇದೆ? ಯಾರಾದರೂ ಆನ್ಸರ್ ಮಾಡಿ. ನನ್ನ ಮನೆಗೂ ಕೂಡ ಸಮೀಕ್ಷೆಗೆ ಬಂದಿದ್ರು. ಅರವತ್ತು ಕ್ವಶನ್ಗಳಿಗೆ ನಾನು ಕೂಡ ಆನ್ಸರ್ ಮಾಡಿದ್ದೇನೆ. ಅಲ್ಲಿ ಎಲ್ಲಿಯೂ ಕೂಡ ನನಗೆ ಅದನ್ನು ಜಾತಿ ಸಮೀಕ್ಷೆ ಅಂತ ಹೇಳಲಿಕ್ಕೆ ಒಂದು ಲವಲೇಶವಾದ ಒಂದು ಸಣ್ಣ ಅಂಶವೂ ಕೂಡ ನನಗೆ ಕಾಣಲಿಲ್ಲ. ಹೌದು, ಅಲ್ಲಿ ಧರ್ಮ ಕಾಲಮ್ ಇತ್ತು, ಜಾತಿಯ ಕಾಲಮ್ ಇತ್ತು. ನನ್ನ ಧರ್ಮವೇನು, ನನ್ನ ಜಾತಿ ಏನು ಅಂತೇಳಿ ಹೇಳಿದ್ದೇನೆ, ಅವರು ಅಪ್ಡೇಟ್ ಮಾಡಿದ್ದಾರೆ. ಅದು ಬಿಟ್ಟುಕೊಂಡು ನೀವೇ ಪುಕಾರ ಹಬ್ಬಿಸುವ ಹಾಗೆ ಅವರಿಗೆ ಬೇಕಾದಂಥ ಜಾತಿಗಳನ್ನು ಬರೆದುಕೊಂಡು ಹೋಗುದಿಲ್ಲ, ಅವರು ಎಂಟ್ರಿ ಮಾಡಿಕೊಂಡು ಹೋಗುದಿಲ್ಲ. ನೀವು ಏನು ಹೇಳ್ತೀರ ಅದನ್ನು ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾರೆ ಅವರು. ಆಯ್ತು, ನಿಮಗೆ ಏನಾದರೂ ಅವರು ಸಂಶಯ, ಅವ್ರು ಏನಾದ್ರು ಬ್ಯಾಕ್ ಎಂಡಲ್ಲಿ ಮಾಡಿದ್ದಾರೆ ಅಂತೇಳಿ ನಿಮ್ಗೆ ಸಂಶಯ ಇದ್ರೆ ಅದರ ಪ್ರಿವ್ಯೂ ಸಮೇತ ನಿಮಗೆ ತೋರಿಸ್ತಾರೆ ಅವರು. ಏನು ಅರ್ಜೆಂಟ್ ಇಲ್ಲ, ಪ್ರಿವ್ಯೂ ಸಮೇತ ಅವರು ನಿಮಗೆ ಸಮೇತ ತೋರಿಸ್ತಾರೆ ಏನೇನು ಅಪ್ಡೇಟ್ ಆಗಿದೆ, ಕಂಪ್ಲೀಟ್ ಆಗಿ ಒಂದು ನೋಡಿಕೊಳ್ಳಿ, ಏನೇನು ಅಪ್ಡೇಟ್ ಮಾಡಿದ್ದಾರೆ ಅಂತ ಹೇಳುವಂತ ನೋಡುವಂತ ಅವಕಾಶ ಅದರಲ್ಲಿದೆ. ಪ್ರಿವ್ಯೂ ಆಪ್ಷನ್ ಇದೆ, ನೋಡಿ ಏನೇನು ಅಪ್ಡೇಟ್ ಮಾಡಿದ್ದಾರೆ ಅಂತ. ನಿಮಗೆ ಅಷ್ಟು ಏನಾದರೂ ಸಂಶಯ ಇದ್ರೆ. ಇಷ್ಟೆಲ್ಲ ಒಂದು ವಿದ್ಯಾವಂತರಾಗಿದ್ದು ಕೂಡ ಇಂಥ ಒಂದು ಸಿಲ್ಲಿ ಕ್ವೆಶನ್ಗಳನ್ನು ರೈಸ್ ಮಾಡಲಿಕ್ಕೆ ಅದು ನಿಮಗೆ ಹೇಗಾದ್ರೂ ಮನಸ್ಸು ಬರ್ತಾ ಗೊತ್ತಿಲ್ಲ. ಪ್ರತಿಯೊಂದರಲ್ಲೂ ಪೊಲಿಟಿಕಲ್ ಆಂಗಲ್ನಿಂದ ನೋಡುದು. ಆಯ್ತು, ಈ ಜಾತಿ ಧರ್ಮಗಳನ್ನು ಕಟ್ಟಿಕೊಂಡು ಕೂಡ ಸರ್ಕಾರಕ್ಕೆ ಏನು ಮಾಡ್ಲಿಕ್ಕಿದೆ? ಆಯ್ತು, ನಿಮ್ಮ ಜಾತಿಯನ್ನು ಅವರು ಚೇಂಜ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಏನು ಮಾಡ್ಲಿಕ್ಕಿದೆ ಅದರಿಂದ? ಏನಿಗೆ ಇದ್ದಕ್ಕಿದ್ದ ಹೌದಾ, ಇನ್ಕಮ್ ಸರ್ಟಿಫಿಕೇಟು, ನಿಮ್ಮ ಆದಾಯ ಸರ್ಟಿಫಿಕೇಟ್ ಆಟೋಮೆಟಿಕ್ ಆಗಿ ಚೇಂಜ್ ಆಗಿ ಬಿಡ್ತದ? ನೀವು ನಾನು ಸಿಂಪಲ್ ಕ್ವಶನ್ ಕೇಳುದು, ಇನ್ಕಮ್ ಸರ್ಟಿಫಿಕೇಟ್ಗೆ ನೀವು ಅಪ್ಲೈ ಮಾಡುವಾಗ ಸಮೇತ ಅಲ್ಲಿ ಜಾತಿ ಕಾಲಮ್ ಅದು ಧರ್ಮದ ಕಾಲಮ್ ಎಲ್ಲ ನೀವು ಅಪ್ಡೇಟ್ ಮಾಡೋದಿಲ್ವಾ? ನೀವು ಕೇಳ್ಬೋದಲ್ಲ ಅದಕ್ಕೆ ಇನ್ಕಮ್ ಸರ್ಟಿಫಿಕೇಟ್ಗೆ ಜಾತಿ ಏನಕ್ಕೆ ಅಂತ.
ಮಾತಾಡ್ಲಿಕ್ಕೆ ಎಲ್ಲದರಲ್ಲೂ ಒಂದು ಏನಾದರೂ ಒಂದು ಕೊಂಕು ಹುಡುಕ್ಬೇಕು, ಏನಾದರೂ ಒಂದು ಮಾಡಬೇಕು. ಆ ಕ್ವಶನ್ಗಳ ಥ್ರೂ ಹೋಗಿ ಮಾರ್ರೆ. ನಿಮ್ಮ ಸಮೀಕ್ಷೆಗೆ ಬರುವಾಗ ಅವ್ರಿಗೆ ಏನು ಅಂತ ಅರ್ಜೆಂಟ್ ಯಾರು ಮಾಡೋದಿಲ್ಲ. ನನ್ನ ಪ್ರಕಾರ ಸಮೀಕ್ಷೆಗೆ ಬರುವಂಥವ್ರು ಯಾರೋ ಕೆಲವರು, ನಾ ಮತ್ತೆ ಹೇಳುದಿಲ್ಲ, ಈ ಶಿಕ್ಷಕರು ನಿಜವಾಗಿ ಅವರ ಮೇಲೆ ಒಂದು ವಿಪರೀತ ಗೌರವ ಇದೆ. ಬಟ್ ಇವತ್ತು ಮಾಧ್ಯಮಗಳಲ್ಲಿ ಏನು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಡ ಮಾಡ್ತಾ ಇದ್ದಾರೆ, ಅವರಿಗೆ ಒಂದು ಟ್ರೈನಿಂಗ್ ಅಲ್ಲಿ ಭಾಗವಹಿಸ್ಲಿಕ್ಕೆ ಅವರಿಗೆ ಇಂಟ್ರೆಸ್ಟ್ ಇಲ್ಲ, ಹೇಳಿದ ಮಾತನ್ನು ಸರಿ ಸರಿಯಾಗಿ ಕೇಳಿಸ್ಕೊಳ್ಳಿಕ್ಕಿಲ್ಲ. ಬಹಳ ಅದ್ಭುತವಾದಂಥ ಒಂದು ಟೆಕ್ನಾಲಜಿಯನ್ನು ಈ ಸಲ ಬಳಸ್ಕೊಂಡಿದ್ದಾರೆ ಈ ಸಮೀಕ್ಷೆಗೆ, ಅದರಲ್ಲಿ ಡೌಟೇ ಬೇಡ. ಬಟ್ ನನ್ನ ಪ್ರಕಾರ ಸಮಸ್ಯೆ ಆಗಿದ್ದೇನು ಅಂತ ಹೇಳಿದರೆ, ಸರ್ವರ್ ಲೋಡ್ ತಗೊಳ್ಳಿಕ್ಕೆ ಸರ್ವರ್ ಅನ್ನ ಅವರು ಸ್ವಲ್ಪ ಅಪ್ಗ್ರೇಡ್ ಮಾಡಬೇಕಾಗಿತ್ತು, ಅದೊಂದು ಸಮಸ್ಯೆ ಇದೆ, ನಾನು ಒಪ್ಕೊಳ್ತೇನೆ. ಮತ್ತೆ ಕೆಲವು ಇಲ್ಲಿ ನಮ್ಮ ನಮ್ಮ ಈ ಈ ರೂರಲ್ ಏರಿಯಾಗಳಲ್ಲಿ ಏನಿದ್ದಾರೆ, ಈ ನರಸತ್ತ ಸರ್ಕಾರಗಳು ಮಾಡಿದಂತ ಏನು ಅಭಿವೃದ್ಧಿ ಕಾರ್ಯಗಳು, ಇವರ ಯೋಗ್ಯತೆಗೆ ಒಂದು ಸರಿಯಾದ ನೆಟ್ವರ್ಕ್ ಇಲ್ಲ. ನೆಟ್ವರ್ಕ್ ಇಲ್ಲದ ಮೇಲೆ ಈ ಏನು G P S based system ಅನ್ನ ನೀವು ಹೇಗೆ ಟ್ರ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಹೇಗೆ ಓ ಟಿ ಪಿ ಸಿಸ್ಟಮ್ ನಿಮಗೆ ಜನರೇಟ್ ಮಾಡ್ಲಿಕ್ಕೆ ಆಗ್ತದೆ? ಅದಕ್ಕೆ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಸರಿಯಾಗಿ ಕೊಡುದಿಲ್ಲ, ಮೂಲಭೂತ ಸೌಕರ್ಯಗಳನ್ನು ಮಾಡುದಿಲ್ಲ, ನೆಟ್ವರ್ಕ್ ಸರಿ ಇಲ್ಲ. ಸಿಸ್ಟಮ್ ಚೆನ್ನಾಗಿದೆ ರೀ, ಸಿಸ್ಟಮ್ ಚೆನ್ನಾಗಿದೆ, ಸಮೀಕ್ಷೆಗೆ ಮಾಡಿದಂತ ಸಿಸ್ಟಮ್ ಬಹಳ ಚೆನ್ನಾಗಿದೆ. ಕ್ವೆಶನ್ ಥ್ರೂ ಹೋಗಿ, ಅಷ್ಟು ಕ್ವೆಶನ್ಗಳ ಥ್ರೂ ಹೋಗಿ ನಿಮಗೆ ಅರ್ಥ ಆಗ್ತದೆ, ಇದು ನಿಮಗೆ ಶೇಮ್ ಆಗ್ತದೆ. ನಾವು ಸುಮ್ಮನಾದ್ರೆ ಇದನ್ನೊಂದು ಜಾತಿ ಸಮೀಕ್ಷೆ ಅಂತೇಳಿ ಅಂದ್ಕೊಂಡಿದ್ವಲ್ಲ ಅಂತೇಳಿ. ಜನಗಳ ಸಾಮಾಜಿಕ ಸ್ಥಿತಿಗತಿ, ಅವರ ಆರ್ಥಿಕ ಪರಿಸ್ಥಿತಿಯನ್ನು ತಿಳಿದುಕೊಳ್ಳಿಕ್ಕೆ, ಇಲ್ಲಿ ಉದ್ಯೋಗ ಏನು ನಿರುದ್ಯೋಗ ಸಮಸ್ಯೆ ಏನಿದೆ, ಅವರ ಇನ್ಕಮ್ಗಳೇನಿದ್ದಾವೆ, ಏನೇನು ಕಷ್ಟಗಳಿದ್ದಾವೆ, ಏನು ಇಂಪ್ರೂವ್ ಮಾಡ್ಕೊಳ್ಬೇಕು, ಪ್ರತಿಯೊಂದು ಕ್ವಶನ್ ಇನ್ ಡಿಟೇಲ್ ಇದೆ. ಬಹುಶಃ ಇದಕ್ಕೆ ನೀವು ವಿರೋಧ ಭಾಗ ವ್ಯಕ್ತಪಡಿಸಿದರೆ ನಿಮ್ಮಂಥ ಲೂಸರ್ಸ್ ಬೇರೆ ಇಲ್ಲ. ಈ ಗವರ್ಮೆಂಟ್ ಕೂಡ ನನಗೆ ಇದು ಏನಕ್ಕೆ ಈ ತರ ನಾನ್ಸೆನ್ಸ್ ಏನು ಸ್ಟೆಪ್ಗಳನ್ನು ಇಡ್ತಾ ಇದೆ, ನನಗೆ ಸೀರಿಯಸ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ. ಧರ್ಮಸ್ಥಳ ಪ್ರಕರಣದಲ್ಲೂ ಕೂಡ ಇದೇ ತರ ಮಾಡಿದ್ರು. ಇವರೇ ಎಸ್ ಐ ಟಿ ರಚನೆ ಮಾಡಿ, ಆ ಎಸ್ ಐ ಟಿ ಏನು ರಚನೆ ಮಾಡಿದ್ದೇ ಷಡ್ಯಂತ್ರ ಅಂತ ಹೇಳುವ ರೀತಿಯಲ್ಲಿ ಇವರೇ ಒಂದು ಹೇಳಿಕೆಗಳನ್ನೆಲ್ಲ ಕೊಟ್ಕೊಂಡು, ಯಾರು ದೂರು ಕೊಟ್ಟರು ಅವರನ್ನೇ ಅಪರಾಧಿ ಸ್ಥಾನದಲ್ಲಿ ಕೂರಿಸುವ ಕೆಲಸಕ್ಕೆ ಈ ಮಾಧ್ಯಮಗಳು, ಈ ಪೊಲಿಟಿಷಿಯನ್ಸು, ಸರ್ವ ಪಕ್ಷಗಳು ಸೇರಿ, ಯಪ್ಪ ಎಂತ ಒಂದು ಒಗ್ಗಟ್ಟು, ಬಾಬಾ. ಅಲ್ಲಿ ಕೃತ್ಯಗಳಾಗಿದ್ದು ಹೌದು, ಸಾವು ನೋವುಗಳಾಗಿದ್ದು ಹೌದು, ಹಾಗೆಂತಿದ್ರೆ ಅದನ್ನು ಮಾಡಿದವರು ಯಾರು ಸ್ವಾಮಿ? ಎಂತ ಸಿಲ್ಲಿ ಸಿಲ್ಲಿ ನೋಡಿ, ಪ್ರತಿಯೊಂದು ಕೂಡ ಈ ಮೀಡಿಯಾ ಟ್ರಯಲ್ನಲ್ಲೇ ಗೊತ್ತಾಗ್ತಾ ಉಂಟು. ನೀವು ಮೊನ್ನೆ ಯಾರು ಹೇಳಿದ್ರಲ್ಲಿ ಬಂಗ್ಲೆಗುಡ್ಡದಲ್ಲಿ ಇದ್ದದ್ದು ಯಾರ ಯಾರ್ದೋ ಒಂದು ಮಡಿಕೇರಿ ಅವರ ಶವ ಅಂತೇಳಿ, ಶವ ಏನು ಶವದ ಅವಶೇಷ, ಅವರಿಗೆ ನಡಿಲಿಕ್ಕೆ ಆಗ್ತಿರ್ಲಿಲ್ಲ, ಊರುಗೋಲು ಹಿಡ್ಕೊಂಡು ಹೋಗ್ತಾ ಇದ್ರು. ಊರುಗೋಲು ಹಿಡಿಯುವ ವ್ಯಕ್ತಿ ಅಂತ ಗುಡ್ಡಕ್ಕೆ ಹೋಗಿ ಹತ್ತಿಕೊಂಡು ಹೋಗಿ ಸಾಯಲಿಕ್ಕೆ ಅವರಿಗೇನು ಬೇರೆ ಕೆಲಸ ಇಲ್ವಾ? ಹೌದಾ? ಇದು ಇದನ್ನು ನಂಬುವಂತ ಮೂರ್ಖರು ಕೂಡ ಇದ್ದಾರಲ್ಲ.
ಆ ಚಿನ್ನಯ್ಯನ ಹೆಂಡತಿ ಇದೇ ಮೀಡಿಯಾದವರು ಈ ಚಿನ್ನಯ್ಯ ಏನು ಅವನ ಹೆಸರು ಗೊತ್ತಾಯ್ತಾ, ಅದು ಇದೇ ವ್ಯಕ್ತಿ ಅಂತೇಳಿ ಗೊತ್ತಾಯ್ತಾ, ಅವನ ಆ ಏನು ಚಿನ್ನಯ್ಯನ ಮನೆಗೆ ಓಡಿ ಹೋದ್ರು ಅಲ್ಲಿಗೆ, ಆ ತಮಿಳುನಾಡು ಬಾರ್ಡರ್ಗೆ ಓಡಿ ಹೋಗಿ ಮೈಕ್ ಹಿಡಿತಾರೆ. ಅವನ ಹೆಂಡತಿ ಹೇಳ್ತಾಳೆ, ನನಗೆ ಇದರ ಇದರ ವಿಷಯವೇ ಗೊತ್ತಿಲ್ಲ, ಅವರು ಯಾರು ಅಂತಲೇ ಗೊತ್ತಿಲ್ಲ, ನನಗೆ ಮೀಡಿಯಾ ನೋಡಿಯೇ ಗೊತ್ತಾದ್ದು ಅಂತ. ನ್ಯೂಸ್ ಚಾನೆಲ್ಗಳಲ್ಲಿ ಬರ್ತಿರೋದನ್ನು ನೋಡಿಯೇ ನನಗೆ ಗಾಬರಿ ಆಯಿತು. ಎಂತೆಂಥ ನಾಟಕ ಆಡ್ತಾರೆ ದೇವರೇ. ಈಗ ನೋಡಿದ್ರೆ ಮೊನ್ನೆ ವಿಡಿಯೋಗಳನ್ನು ರಿಲೀಸ್ ಮಾಡ್ತಿದ್ದಾರೆ, ವರ್ಷಗಳ ಎಷ್ಟೋ ವರ್ಷಗಳ ಎರಡು ವರ್ಷಗಳ ಹಿಂದೆನೇನೋ ಆಲ್ರೆಡಿ ಕೂತ್ಕೊಂಡು ಆರಾಮದಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಅಂಥವಳಲ್ಲಿ ಸುಳ್ಳು ಮೇಲೆ ಸುಳ್ಳು, ಇವರನ್ನು ಯಾರು ಅಂತಲೇ ಗೊತ್ತಿಲ್ಲ ಅಂತೇಳಿ. ಈಗ ಮೊನ್ನೆ ಯಾವುದೊಂದು ರಿಪಬ್ಲಿಕ್ ಚಾನೆಲಲ್ಲಿ, ರಿಪಬ್ಲಿಕ್ ಕನ್ನಡ ಚಾನೆಲಲ್ಲಿ ಹೇಳ್ತಾ ಇದ್ದಾಳೆ, ಅಲ್ಲಿ ಏನೋ ಅವ್ರು ಯಾರು ಅಂತಲೇ ಗೊತ್ತಿರಲಿಲ್ಲ, ಅವರು ವಿಡಿಯೋ ಮಾಡ್ತಿರುವ ವಿಷಯವೇ ನಮಗೆ ಗೊತ್ತಿರಲಿಲ್ಲ. ಇದುವೇ ಬಲವಾದ ಸಾಕ್ಷ್ಯ, ಇದುವೇ ಬಲವಾದ ಸಾಕ್ಷ್ಯ. ಸೌಜನ್ಯ ಕೇಸು ಸಮೇತ ಇಲ್ಲಿಂದಲೇ ಸ್ಟಾರ್ಟ್ ಆಗ್ಬೇಕು, ಇಲ್ಲಿಂದಲೇ ಇಲ್ಲೇ ಬಲವಾದ ಸಾಕ್ಷ್ಯ ಸಿಕ್ಕಿದೆ. ಹೇಗೆ ಅಂತ ಹೇಳ್ತೇನೆ. ಅವಳು ಹೇಳಿದ್ಲು, ನಮ್ಮನ್ನ ನಮಗೆ ಗೊತ್ತಿಲ್ಲದಾಗೆ ವಿಡಿಯೋ ಮಾಡಿದ್ರು. ಅದರ ಅರ್ಥ ಅಲ್ಲಿ ಯಾವುದೇ ರೀತಿಯ ಪೂರ್ವ ತಯಾರಿ ಇರಲಿಲ್ಲ. ಅವನು ಹೇಳಿದ ಅಷ್ಟೂ ಮಾತುಗಳು ಸತ್ಯ. ಅವನು ಯಾರ್ಯಾರ ಮೇಲೆ ಆರೋಪ ಮಾಡಿದ್ದಾನೆ, ಯಾವ್ಯಾವ ಕೃತ್ಯಗಳನ್ನು ಮಾಡಿದ್ದಾನೆ ಅಂತ ಹೇಳಿದ್ದಾನೆ, ಎಲ್ಲೆಲ್ಲಿ ಹೆಣಗಳನ್ನು ಹೂತಾಕಿದ್ದಾನೆ ಅಂತ ಹೇಳಿದ್ದಾನೆ, ಅದು ಎಲ್ಲವೂ ಸತ್ಯ. ಯಾಕೆಂತ ಹೇಳಿದ್ರೆ ಅಲ್ಲಿ ಯಾವುದೇ ರೀತಿಯ ಪೂರ್ವ ತಯಾರಿ ಅವರಿಂದ ಹೇಳಿಕೆ ಕೊಡಿಸಿದ್ದಲ್ಲ ಅಂತ ಹೇಳುವಂಥದ್ದು ಅವಳ ಮಾತಿನಲ್ಲೇ ಸ್ಪಷ್ಟ. ಇದು ಬಲವಾದ ಸಾಕ್ಷ್ಯ. ಆಮೇಲೆ ಅವಳೇ ಹೇಳ್ತಾಳೆ, ಇಲ್ಲ ಅದು ಅಲ್ಲಿ ವಿಡಿಯೋದಲ್ಲಿರುವಂಥ ವಾಯ್ಸು ಏನೋ ಅವನ ಚಿನ್ನ ಎಂತಲ್ಲ ಅಂತ. ಎಫ್ ಎಸ್ ಎಲ್ ರಿಪೋರ್ಟಿಗೆ ಕಳಿಸಿ, ಆ ವಿಡಿಯೋಗಳನ್ನು ಎಫ್ ಎಸ್ ಎಲ್ ರಿಪೋರ್ಟಿಗೆ ಕಳಿಸ್ರಿ, ಇವರ ಸುಳ್ಳುಗಳೆಲ್ಲ ಹೊರಗೆ ಬರ್ತದೆ ಅವಾಗ. ಏನು ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು. ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ಅವನೇ ಆ ವಿಡಿಯೋದಲ್ಲಿ ಒಂದರಲ್ಲಿ ಹೇಳ್ತಾನೆ, ಆ ವಿಠಲ್ ಗೌಡನ ಹೋಟೆಲ್ನಲ್ಲಿ ಹೆಣ ಅವನು ಏನೋ ಕಟ್ಟಿಟ್ಟಿದ್ದ, ಅದನ್ನು ನಾನು ತಗೊಂಡೋಗಿ ದಫನ್ ಮಾಡಿದೆ ಅಂತ ಹೇಳ್ಕೊಂಡು ನೀನು ಪೊಲೀಸರ ಎದುರು ಹೇಳು ಅಂತ ಹೇಳಿಕೊಂಡು ಯಾರ ಆ ಮಾಹಿತಿ ಕೇಂದ್ರದ ಮ್ಯಾನೇಜರ್ ಹೇಳ್ತಾನಂತೆ ಈ ಚಿನ್ನಯ್ಯನ ಹತ್ರ. ಸೌಜನ್ಯ ಕೇಸ್ನಲ್ಲಿ ಹೇಳ್ತಿರೋದು ನಾನು. ಸೌಜನ್ಯನ ಹೆಣವನ್ನ ಏನು ವಿಠಲಗೌಡನ ಇದು ಹೋಟೆಲ್ನಲ್ಲಿ ಕಟ್ಟಿಟ್ಟಿದ್ದಾನೆ, ಅದನ್ನು ನಾನೇ ದಪಸು ದಫನ ಮಾಡಿದ್ದೆ ಅಂತೇಳಿ ನೀನು ಪೊಲೀಸ್ ಪೊಲೀಸರ ಹತ್ರ ಹೇಳಬೇಕು ಅಂತ. ಗೊತ್ತಾಯ್ತಲ್ಲ, ಜಗಜ್ಜಾಹಿರಾಯ್ತು. ಈ ಈ ಕೃತ್ಯದಲ್ಲಿ ಚಿನ್ನಯ್ಯ ಕೂಡ ಭಾಗಿದಾರ ಆಗಿದ್ದ. ಸೌಜನ್ಯ ಕೊಲೆ ಅತ್ಯಾಚಾರ ಪ್ರಕರಣದಲ್ಲಿ ಚಿನ್ನಯ್ಯ ಕೂಡ ಭಾಗಿದಾರ ಅಂತ ಹೇಳುವಂಥದ್ದು ಅವನ ಮಾತುಗಳಿಂದಲೇ ಸ್ಪಷ್ಟ. ಸೌಜನ್ಯ ಕೇಸ್ ರೀಓಪನ್ ಮಾಡಲಿಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷ್ಯಗಳು ಬೇರೆ ಬೇಕಿಲ್ಲ. ನಾನು ಅವತ್ತೇ ಹೇಳಿದ ಹಾಗೆ ಆ ಸೌಜನ್ಯ ಕೇಸ್ ಆದ ಸಂದರ್ಭದಲ್ಲಿ ಯಾರು ಅಲ್ಲಿ ಪೊಲೀಸ್ ಅಧಿಕಾರಿಗಳಿದ್ರು ಅವರನ್ನ ಫಸ್ಟ್ ಇಂಟರ್ಗೇಷನ್ ಮಾಡಿ, ಕರ್ತವ್ಯ ಲೋಪ ಆಗಿದ್ರೆ ಅವರನ್ನ ಜೀವನ ಪರ್ಯಂತ ಜೈಲಲ್ಲಿ ಕೊಳೆಯುವ ಹಾಗೆ ಒಳಗೆ ಒದ್ದು ಹಾಕಿ.
ಯಾರಾದರೂ ಪ್ರಭಾವ ಬೀರಿದ್ರೆ ಅವ್ರು ಬಾಯಿ ಬಿಡ್ತಾರಲ್ಲ, ಬಾಯಿ ಬಿಡದಿದ್ರೆ ಸಾಯಲಿ, ಜೈಲಿನಲ್ಲಿ ಕೊಳಿಲಿ ಅವರು. ಈ ಪ್ರಭಾವಿಗಳ ಪರ ಅಮೇದ್ಯ ಹೇಲು ಎಂಜಲು ತಿಂದುಕೊಂಡು ಈ ಪ್ರಭಾವಿಗಳ ಪರ ನಿಂತಿದ್ದಾರಲ್ಲ ಇವರೆಲ್ಲ, ಇವರೆಲ್ಲ ಆ ದೇವರೇ ಇವರಿಗೆ ತಕ್ಕ ಶಾಸ್ತಿ ಮಾಡ್ತಾನೆ. ಮೀಡಿಯಾ ಅಥವಾ ಈ ಪತ್ರಿಕೋದ್ಯಮದ ಪ್ರತಿನಿಧಿಗಳೇನಿದ್ದಾರೆ, ಇವರು ಯಾವಾಗಲೂ ಎಲ್ಲ ವಿಚಾರಗಳಲ್ಲೂ ಕೂಡ ನ್ಯೂಟ್ರಲ್ ಆಗಿರಬೇಕು. ಒಂದು ಏನಾದರೂ ಒಂದು ವಿಚಾರ ನಡೆದಾಗ ಅದರ ಎರಡೂ ಆಯಾಮಗಳನ್ನು ನೋಡಬೇಕಾಗ್ತದೆ, ಎರಡೂ ಮಗ್ಗುಲುಗಳನ್ನು ನೋಡಬೇಕಾಗ್ತದೆ. ಬಟ್ ಇದು ಕಂಪ್ಲೀಟ್ಲಿ ಒನ್ ಸೈಡೆಡ್ ಸ್ಟೋರಿ ಇವರದ್ದು. ಅದಲ್ಲದೆ ಬಹಳ ವೈಯಕ್ತಿಕ ಆಸಕ್ತಿ ಇದ್ದಾಗಿದೆ ಈ ಧರ್ಮಸ್ಥಳ ವಿಚಾರದಲ್ಲಿ, ಅದು ಒನ್ ಸೈಡೆಡ್. ಇದರ ಉದ್ದೇಶ ಏನು, ಇದರ ಮರ್ಮ ಏನು ಅಂತ ಹೇಳುವಂಥದ್ದು ಒಂದಷ್ಟು ತನಿಖೆ ಆಗಬೇಕು. ಇವರಿಗೆ ವೈಯಕ್ತಿಕವಾಗಿ ಏನಾದರೂ ಲಾಭ ಆಗಿದೆಯಾ, ಚಾನೆಲ್ಗಳಿಗೆ ಏನಾದರೂ ಲಾಭ ಆಗಿದೆಯಾ, ದುಡ್ಡಿನ ವ್ಯವಹಾರಗಳು ಏನಾದರೂ ನಡೆದಿದೆಯಾ, ಅಥವಾ ಇನ್ಯಾವುದೋ ರೀತಿಯಲ್ಲೋ ಲಾಭದಾಯಕವಾದಂಥ ವಿಚಾರಗಳು ನಡೆದಿದೆಯಾ? ನೋಡಿ, ಕಂಪನಿ ಆ್ಯಕ್ಟಲ್ಲಿ ಏನು ಹೇಳ್ತಿದೆ, ಯಾವುದೇ ಒಬ್ಬ ಎಂಪ್ಲಾಯ್ ಅಥವಾ ಉದ್ಯೋಗಸ್ಥ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಾಗ ವೈಯಕ್ತಿಕವಾಗಿ ಈವನ್ ಗಿಫ್ಟ್ ಸಮೇತ ಸ್ವೀಕರಿಸಬಾರದು. ಗಿಫ್ಟ್ ಸ್ವೀಕರಿಸಿದ್ರು ಕೂಡ ಅದನ್ನು ಡಿಕ್ಲೇರ್ ಮಾಡಬೇಕು, ಇಷ್ಟೇ ವ್ಯಾಲ್ಯೂನ ಒಳಗಡೆ ಇರಬೇಕು ಅಂತ ಹೇಳುವಂಥದ್ದು ಕಂಪನಿ ಆಕ್ಟ್ ಅಂಡರಲ್ಲಿ ಇದೆ. ಹೀಗಿದ್ದು ಕೂಡ ಇವರ ವೈಯಕ್ತಿಕ ಆಸಕ್ತಿಗಳನ್ನು ನೋಡ್ತಾ ಇರುವಾಗ ಇದು ಬಹಳ ದೊಡ್ಡ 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 ಅನುಕೂಲಗಳನ್ನು ಇವರು ತಗೊಂಡಿದ್ದಾರೆ ಅಂತ ಹೇಳುವಂಥದ್ದು ಸ್ಪಷ್ಟ. ಇಲ್ಲಾಂತಿದ್ರೆ ಅಲ್ಲಿರುವಂಥದ್ದು ಇವರ ಮಾವನೋ ಅತ್ತೆಯೋ ಅಳಿಯನೋ ಸೊಸೆಯೋ ಏನಲ್ಲ. ವೈಯಕ್ತಿಕ ಆಸಕ್ತಿಯನ್ನು ತೋರಿಸಬೇಕಾದಂಥ ಅವಶ್ಯಕತೆ ಇಲ್ಲ. ತೀರಾ ವೈಯಕ್ತಿಕವಾಗಿ ಹೋಗ್ತಾ ಇದ್ದಾರೆ. ಈ ಆಸಕ್ತಿಗಿರುವಂಥ ಹಿನ್ನೆಲೆಯನ್ನು ನಾವು ಗಮನಿಸಬೇಕಾಗ್ತದೆ.